ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ 79ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಅತಿ ವಿಜೃಂಭಣೆಯಿಂದ ನೆರವೇರಿಸಿದರು. ಹೌದು ವೀಕ್ಷಕರೇ, ಹಾವೇರಿ ಜಿಲ್ಲೆಯ savanur ಪಟ್ಟಣದಲ್ಲಿ 79ನೇ ಸ್ವಾತಂತ್ರ್ಯೋತ್ಸವದ ಶುಭ ಸಂದರ್ಭದಲ್ಲಿ ನಮ್ಮ ದೇಶ ಅತಿ ವೇಗವಾಗಿ ಅಭಿವೃದ್ಧಿ ಹೊಂದಿರುತ್ತವೆ ದೇಶವಾಗಿ ಹೊರಹೊಮ್ಮುತ್ತಿದೆ ಎಂದು ಉಪವಿಭಾಗಾಧಿಕಾರಿ ಶುಭಂ ಶುಕ್ಲಾ ಹರ್ಷ ವ್ಯಕ್ತಪಡಿಸಿದರು. ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ 79ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿ ಪೊಲೀಸ್ ಇಲಾಖೆ ಹಾಗೂ ವಿದ್ಯಾರ್ಥಿಗಳಿಂದ ಧ್ವಜವಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ಸುಮಾರು 200 ವರ್ಷಗಳ ಬ್ರಿಟಿಷರ ಕಮಿಮುಷ್ಟಿಯಲ್ಲಿದ್ದ ನಮ್ಮ ಭಾರತ ದೇಶ ಆಗಸ್ಟ್ 15, 1947ರಂದು ಸ್ವಾತಂತ್ರ್ಯ ಲಭಿಸಿತು. ಸ್ವಾತಂತ್ರ್ಯ ಹೋರಾಟದಲ್ಲಿ ತ್ಯಾಗ ಬಲಿದಾನ ಮಾಡಿದ ಸಾಮಾನ್ಯ ಅನೇಕ ಮಹನೀಯರನ್ನು ಸ್ಮರಣಿಸೋಣ. ಇಂದು ನಮ್ಮ ಭಾರತ ದೇಶ ವಿಜ್ಞಾನ, ತಂತ್ರಜ್ಞಾನ, ಸಂಸ್ಕೃತಿ, ಕ್ರೀಡೆ ಸೇರಿದಂತೆ ಎಲ್ಲ ಕ್ಷೇತ್ರದಲ್ಲಿ ಪ್ರಗತಿ ಹೊಂದುತ್ತಿದೆ. ಇಂದು ಸ್ವಾತಂತ್ರ್ಯ ದಿವಸ ಸಂತಸ ತಂದಿದ್ದು ಜೊತೆಗೆ ಜವಾಬ್ದಾರಿಯನ್ನು ಹೆಚ್ಚಿಸಿದ. ಸಮಾಜದ ಪ್ರತಿಯೊಂದು ವ್ಯಕ್ತಿ ಮತ್ತು ವರ್ಗದ ಮೇಲಿನ ಜವಾಬ್ದಾರಿ ಹೆಚ್ಚಿದೆ. ಅಧಿಕಾರಿ ಹಾಗೂ ಸಿಬ್ಬಂದಿಗಳು ನಿಯಮಾನುಸಾರ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕಾರ್ಯನಿರ್ವಹಿಸಬೇಕಿದೆ. ಶಿಕ್ಷಕರಿಗೆ ಬೋಧನಾ ಕೊರತೆಯನ್ನು ನೀಗಿಸುವ ಜವಾಬ್ದಾರಿ ಇದೆ. ಸಮಾಜದ ಮೇಲೆ ನಿಯಮ ಮತ್ತು ಕಾನೂನು ಪಾಲನೆ ಮಾಡುವ ಜವಾಬ್ದಾರಿ ಇದೆ ಎಂದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ರಾಷ್ಟ್ರದ ಸ್ವಾತಂತ್ರ್ಯಕ್ಕೆ ತಮ್ಮ ಪ್ರಾಣವನ್ನು ಮುಡುಪಾಗಿಟ್ಟು ಮಹನೀಯರು ವೇಷಭೂಷಣ ತೊಟ್ಟ ಮಕ್ಕಳ ಸ್ತಬ್ಧ ಚಿತ್ರಗಳ ಪ್ರದರ್ಶನಗೊಂಡಿತ್ತು. 2024-25ನೇ ಸಾಲಿನ SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ತಾಲೂಕಿಗೆ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡಲಾಯಿತು. ಅದೇ ರೀತಿಯಾಗಿ savanur ಪುರಸಭೆಯಲ್ಲಿ ಅತಿ ವಿಜೃಂಭಣೆಯಿಂದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿಯ ಚೇರ್ಮನ್ ರವರು ಮತ್ತು ಸರ್ವ ಸದಸ್ಯರು ಹಾಗೂ ಪುರಸಭೆಯ ಸಿಬ್ಬಂದಿ ವರ್ಗದವರು ಮತ್ತು ಕಾರ್ಮಿಕರ ಉಪಸ್ಥಿತಿಯಲ್ಲಿ ಇದ್ದು ಧ್ವಜಾರೋಹಣ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವಿಶೇಷತೆ ಏನಪ್ಪಾ ಎಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಪುರಸಭೆ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತಿಗೆ ಮತ್ತು ವಿಕೃ ಗೋಕಾಕ್ ರವರ ವೃತ್ತಿಗೆ ದೀಪ ಅಲಂಕಾರ ಮಾಡಿದ್ದು ವಿಶೇಷತೆಯಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ರವಿಕುಮಾರ್ ಕೊರವರ, ಗ್ರೇಡ್ 2 ತಹಶೀಲ್ದಾರ್ ಗಣೇಶ್ savanur, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಬಸವರಾಜ್ ಹೊಸಮನಿ, ಪುರಸಭೆ ಮುಖ್ಯಾಧಿಕಾರಿ Neelappa Hadimani, taluk panchayat EB S Shidanur, CPI Devanand, S block Congress taluk ಅಧ್ಯಕ್ಷ MJ Mulla, guarantee ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಸುಭಾಷ್ ಮಜಗಿ, ಪುರಸಭೆ ಅಧ್ಯಕ್ಷ ಅಲಾವುದ್ದೀನ್ ಮನಿಯಾರ್, ಮಾಜಿ ಉಪಾಧ್ಯಕ್ಷರು ಹಾಲಿ ಸದಸ್ಯರಾದ ಪೀರ್ ಅಹಮದ್ ಗವಾರಿ, ಜೀಶಾನ್ ಖಾನ್ ಪಠಾನ್, ಕೆಡಿಪಿ ಸದಸ್ಯ ರವಿ ಕರಿಗಾರ್, ಗಂಗಾಧರ್ ಬಾಣದ, ಮಹೇಶ್ ಸಾಲಿಮಠ್, ಕರವೇ ಸ್ವಾಭಿಮಾನ ಬಣ ಅಧ್ಯಕ್ಷ ಹರೀಶ್ ಪಾಟೀಲ್, ರಾಮಣ್ಣ ಅಗಸರ್, ಪರಶುರಾಮ್ ಇಳಿಗೇರ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಾರ್ವಜನಿಕರು ಇದ್ದರು. ವರದಿಗಾರರು ಮುನ್ನಾ ಗೋಡ್ಗೇರಿ, ಜೀವನದ ನೆರಳು ನ್ಯೂಸ್, ಹಾವೇರಿ ಜಿಲ್ಲೆ.
ಮಾನ್ಯ ಉಪವಿಭಾಗಾಧಿಕಾರಿಗಳು ಹಾಗೂ ಮಾನ್ಯ ತಹಶೀಲ್ದಾರ್ ಚೈತ್ರಾ ಬಾನು ತಪ್ಪಲಿ ತನ್ನ ತಂಡದ ಪರಿಚಯವನ್ನು ಮಾಡಿಕೊಳ್ತಾ ಇದ್ದಾರೆ. ಬಿಎಸ್ ಬಾಲಿಕೆಯರ ಪ್ರೌಢಶಾಲೆಯ ಪ್ರಿಯಾಂಕಾ ಗುತ್ಸಾಗರ್ ಮಾಡಿಕೊಳ್ತಾ ಇದ್ದಾರೆ. ಸರ್ಕಾರಿ ಬಾಲಿಕೆಯರ ಪ್ರೌಢಶಾಲೆಯ ಚೈತ್ರ ಅಂಗನಗರ್ ತನ್ನ ತಂಡದ ಪರಿಚಯವನ್ನ ಮಾಡಿಕೊಳ್ತಾ ಇದ್ದಾರೆ. HLV ತಂಡದ ಪರಿಚಯವನ್ನ ಮಾಡಿಕೊಡ್ತಾ ಇದ್ದಾರೆ. ವಿದ್ಯಾಭಾರತಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಕಾರ್ತಿಕ್ ಬಳೆಗಾರ್ ತನ್ನ ತಂಡದ ಪರಿಚಯವನ್ನ ಶಾಲೆಯ ಪ್ರೀತಮ್ ಬಂಕಣ್ಣವರು ತನ್ನ ತಂಡದ ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾನೆ. SPS number 2 ಪ್ರಾಥಮಿಕ ಶಾಲೆ ಹಜರತ್ ಅಲಿ ಜುಬೇರಿ ತನ್ನ ಹಜರತ್ ಬಿ GUHS ಪ್ರಾಥಮಿಕ ಶಾಲೆಯ ಬಿಬಿ ಮದಿಹಾ ಶೇಖ್ ಸದದಿ ತನ್ನ ತಂಡದ ಪರಿಚಯವನ್ನ ಮಾಡಿಕೊಡ್ತಾ ಇದ್ದಾರೆ. ಸನ್ರೈಸ್ ಪ್ರಾಥಮಿಕ ಶಾಲೆಯ ಸೃಜನ್ ಜಮಾದಾರ್.
ಸಹನಾ ಮಾದರ್, ಬಾಬಾಜಾನ್ ಅಲ್ತಾಫ್ ಜಮಖಂಡಿ ಈ ಶಾಲೆಯ
ನಿಧಾನ ಬರ್ರಿ, ನಿಧಾನ ಬರ್ರಿ.
ಸಲಕರಣೆಗಳ ವಿತರಣೆ ಸಮಾರಂಭ ನಡೀತಾ ಇದೆ.
ರೆಡ್ ಯಾವ ಶಾಲೆ ಅದು? Red T shirt.
ಅಧಿಕಾರಿಗಳ ಕಾರ್ಯಾಲಯ ಸವಣೂರು, ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ ಸವಣೂರು ವತಿಯಿಂದ
Attention. ಫ್ಲಾಗ್ ಗಳನ್ನ ಮೇಲೆ ಎತ್ತರಿಸಿಟ್ಕೊಳ್ರಿ ನಿಮ್ ನಿಮ್ ಬ್ಯಾಗ್ ಹಿಂದ್ಗಡೆ.
Sir sir photo session.
Parade stand
Side ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ.
parade attention.
Sir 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 sir, ಒಂದ್ ಸ್ವಲ್ಪ ಅಗಲಾಗಿ ನಿಂತಿರಿ ಸರ. ಬೇಕದ, ಹಾ, ಹಿಂಗಿರ್ಬೇಕದ.
ಎಂಬ ಎಲ್ಲ ಧರ್ಮದವರು ಒಂದಾಗಿ ಸೇರಿ ಭಾರತ ಮಾತೆಗೆ ನಮಿಸುವ ದಿನ.
100%.
ಮೇಡಮ್, ಡ್ಯಾನ್ಸ್ ಇಲ್ಲಿ ಇರಲ್ಲ, ಡ್ಯಾನ್ಸ್ ಟ್ರ್ಯಾಕ್ ಅಲ್ಲಿ ನಡೀತದೆ. ಟ್ರ್ಯಾಕ್ ಅಲ್ಲಿ ಡ್ಯಾನ್ಸ್ ನಡೀತದೆ. ಹಾಡು ಹಾಕೋದು ಮಾತ್ರ ಇಲ್ಲಿ ಇರ್ಬೇಕು.
ಓಕೆ, ನೋಡಿ.
ಮೇಡಮ್, ವೇದಿಕೆ ಮುಂಭಾಗದಲ್ಲಿ ಇಲ್ಲ ಸರ್ ಡ್ಯಾನ್ಸ್ ಅಲ್ಲಿ ಮುಂದೆ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಇನ್ನೂ ಹಾಕೋತೀರಿ ಒಂದಪ್ಪ.
ಪಾಟೀಲ್ ಸರ್, ಮಕ್ಕಳ ಬೇಗ ನಿಲ್ಲಿಸ್ರಿ.
ವಿನಂತಿಸಿಕೊಳ್ತಾರೆ.
ಬಿಡಿಚಿ ಈ 4 ಜನ ರೈತರುಗಳು ದಯವಿಟ್ಟು ವೇದಿಕೆ ಮುಂಭಾಗ ಬರ್ಬೇಕು ಸರ್. ಶಿವಯೋಗಿ ಫಕ್ಕೀರೇಶ್ ಹಡಪದ್, ಸರ್ಕಾರಿ ಪ್ರೌಢಶಾಲೆ ಹೆಸರೂರು. ಈ ವಿದ್ಯಾರ್ಥಿ ವೇದಿಕೆ ಮುಂಭಾಗಕ್ಕೆ ಬಂದು ತಮ್ಮ ಲ್ಯಾಪ್ಟಾಪ್ ಅನ್ನು ಪಡ್ಕೊಂಡು ಹೋಗ್ಬೇಕು.
ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾರ್ವಜನಿಕರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಮೊದಲನೇ
ತರಬೇತಿದಾರರು ಆದಂತ ಶ್ರೀಮತಿ ವೀಣಾ ವೀರನಗೌಡರವರು ಕಳೆದ ವಾರ ಬೆಂಗಳೂರಿನಲ್ಲಿ ನಡೆದಂತ ಎರಡನೇ ಅಂತವರನ್ನ ಸನ್ಮಾನ್ಯರು ಎಲ್ಲ ಗಣ್ಯಮಾನ್ಯರು ಜೆಸಿಐ ವತಿಯಿಂದ ಸನ್ಮಾನಿಸಿ ಗೌರವಿಸಬೇಕಂತ ಹೇಳಿ ಅವರಲ್ಲಿ ಕೋರ್ಕೊಳ್ತಾ ಇದ್ದೇವೆ. ದಯವಿಟ್ಟು ಜೆಸಿಐದವರಿಗೆ ಅವಕಾಶ ಮಾಡಿಕೊಡಬೇಕಾಗಿ ವಿನಂತಿಯಲ್ಲಿ ಎಲ್ಲ ಅಧಿಕಾರಿ ಬಂಧುಗಳು ಹಾಗೂ ಅಂಡ್ ಇಂಟರ್ನ್ಶಿಪ್ ಸರ್ಟಿಫಿಕೇಟ್ಗಳನ್ನ ಅವರಿಗೆ ಕೂಡ ಮಾಡಲಾಗ್ತಾ ಇದೆ.
ಸಹೋದರಿಯರಿಗೆ ಆರಿ ವರ್ಕ್ ಅನ್ನ ಉಚಿತವಾಗಿ ತಮ್ಮ ನುರಿತ ತರಬೇತಿ ಶಿಬಿರದನ್ನ ಏರ್ಪಡಿಸಿ ಈ ಒಂದು ಸಹೋದರಿ ವೀಣಾ ವೀರನ್ಗೌಡರವರು ತರಬೇತಿಯನ್ನ ನೀಡ್ತಾ ಇದ್ದಾರೆ. ಅಲ್ಲಿ ತರಬೇತಿ ಪಡ್ತಕ್ಕಂತ ಎಲ್ಲ ಸಹೋದರಿಯರು ಸಹ ಇಲ್ಲಿ ಆಗಮಿಸಿದ್ದಾರೆ. ಜೋರಾದ ಚಪ್ಪಾಳೆಯ ಮೂಲಕ ಸರ್ವರನ್ನ ನಾವು ಗೌರವಿಸೋಣ, ಅಂತ ಪ್ರತಿಭೆಗಳಿಗೆ ಸೂಕ್ತ ವೇದಿಕೆಯನ್ನ ಕಲ್ಪಿಸೋಣ ಅನ್ನಂಥದ್ದು ಜೆಸಿ ನಮ್ಮ savanur ಘಟಕದ ಒಂದು ಹೆಮ್ಮೆಯ ಒಂದು ಕಾರ್ಯಕ್ರಮವಾಗಿದೆ. ಆದ್ದರಿಂದ ಎಲ್ಲ ಸಹೋದರರು ಹಾಗೂ ಅಧಿಕಾರಿಗಳು, ರಾಜಕೀಯೇತರ ಹಾಗೂ ರಾಜಕೀಯ ನಾಯಕರುಗಳು ಎಲ್ಲರೂ ಸಹ ಸಾಮಾಜಿಕ ಕಾರ್ಯಕ್ರಮಕ್ಕೆ ಸಹಕಾರವನ್ನ ನೀಡ್ತಾ ಇದ್ದಾರೆ. ಇದೇ ತಿಂಗಳು ಈ ಒಂದು ತಿಂಗಳ ಕಾರ್ಯಕ್ರಮ ಸಂಪನ್ನಗೊಳ್ತಾ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ತಾವುಗಳು ಪಾಲ್ಗೊಂಡು ತಮಗೆಲ್ಲರಿಗೂ ಆಹ್ವಾನ ನೀಡ್ತೇವೆ. ಪಾಲ್ಗೊಂಡು ಎಲ್ಲ ನಮ್ಮ ವಿಧವಾ ಸಹೋದರಿಯರು ಕಲ್ತಂತ ಒಂದು ಆರಿ ವರ್ಕ್ ಅನ್ನ ಅವರ ಮುಂದಿನ ಉಪಜೀವನಕ್ಕಾಗಿ ತಮ್ಮಗಳಿಂದ ಆದಂತಹ ಸಹಾಯವನ್ನ ವರ್ಕ್ ಅನ್ನ ಮಾಡಬೇಕು. ಅದಕ್ಕೆ ಈ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೇವೆ, ಸಹಕಾರವನ್ನ ನೀಡಬೇಕು ಅಂತ ಹೇಳಿ ಜೆಸಿ ಅಧ್ಯಕ್ಷರಾದಂತಹ ತೇಜಸ್ವಿನಿ ಕೊಂಡಿ ಹಾಗೂ ಎಲ್ಲ ಬಳಗದ ಪರವಾಗಿ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೇವೆ. ಅವಕಾಶಕ್ಕಾಗಿ ಧನ್ಯವಾದ.
ತಂಡದ SK ಮಾಗೋಡ್ ಹಾಗೂ ತಂಡದವರು ತನ್ನ ಗೌರವ ವಂದನೆಯನ್ನ ಸಲ್ಲಿಸುವ ತಂಡಕ್ಕೆ ತುಂಬ ಹೃದಯದ ಅಭಿನಂದನೆಗಳು. ಸರ್ಕಾರಿ ಮಜೀದ್ ಪ್ರೌಢಶಾಲೆಯ ಬಸ್ರಾ ಬಾನು ಸಂಬಲಿ ಮುಂದೆ ಸಾಗ್ತಾ ಇದ್ದಾರೆ. ಅವರಿಗೆ ಹಾಗೂ ಸಂಗಡಿಗರು ತನ್ನ ಗೌರವ ವಂದನೆಯನ್ನ ಸಲ್ಲಿಮನಿ ಹಾಗೂ ತಂಡದವರು ತನ್ನ ಗೌರವ ವಂದನೆಯನ್ನ ಸಲ್ಲಿಸಿದ ಸಾಲಿಮಠ್ ಹಾಗೂ ತಂಡದವರು ಶಾಲೆ ಚೈತ್ರ ಅಮ್ಮಿನಗಾರ್ ಹಾಗೂ ತಂಡದವರು ತನ್ನ ತಂಡದ ಪರಿಚಯದ ಪ್ರೌಢಶಾಲೆಯ ಮೊಹಮ್ಮದ್ ಫರಾಜ್ ಕಿಸ್ಮತ್ಗಾರ್ ಹಾಗೂ ತಂಡದವರು ತಲೆಯ ರುಕಯ್ಯ ಬಾನು ಕಿಲ್ಲೇದಾರ್ ಹಾಗೂ ಸಂಗಡಿಗರು ತನ್ನ ಪ್ರೌಢಶಾಲೆಯ ತರುಣ್ ಬಳಗಾರ್ ಹಾಗೂ ತಂಡದವರು ಪ್ರೌಢಶಾಲೆಯ ಫೈಜಾನ್ ರಜಾ ಜವಳಿ ಹಾಗೂ ಸಂಗಡಿಗರು ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಕಾರ್ತಿಕ್ ಬಳೆಗಾರ್ ಹಾಗೂ ಸಂಗಡಿಗರು ತನ್ನ ತಂಡದ ಪರಿಚಯ ಬರ್ತಾ ಇರುವಂತಹ ತಂಡ ರಾಯಲ್ ಪ್ರೌಢಶಾಲೆಯ ಬಿಲಾಲ್ ಬೇಪಾರಿ ಹಾಗೂ ಸಂಗಡಿಗರು ತನ್ನ ತಂಡದ ಪರಿಚಯದೊಂದಿಗೆ ಮುಂದೆ ಸಾಗ್ತಾ ಇದ್ದಾರೆ.
ವೇದಿಕೆ ವಿದ್ಯಾರ್ಥಿಗಳು ದಯವಿಟ್ಟು ಹಿಂದೆ ಸರಿಬೇಕು. ಹಿಂದೆ ಸರಿ, ದಯವಿಟ್ಟು ಹಿಂದೆ ಬನ್ನಿ.
ಪ್ರೌಢಶಾಲೆಯ ಮೊಹಮ್ಮದ್ ಸಕ್ಲೇನ್ ಹತ್ತಿಮತ್ತೂರ್ ಹಾಗೂ ಸಂಗಡಿಗರು ತನ್ನ ತಂಡದ ಪರಿಚಯ ಗಂಗಮ್ಮ ಬೊಮ್ಮಾಯಿ ಪ್ರೌಢಶಾಲೆಯ ಪ್ರೀತಂ ಬಂಕಣ್ಣವರು ಹಾಗೂ ಸಂಗಡಿಗರು ತನ್ನ ತಂಡದ ಪರಿಚಯದೊಂದಿಗೆ ಮುಂದೆ ಸಾಗ್ತಾ ಭಾರತ್ ಸೇವಾದಳದ ನಂದೀಶ್ ಮಠಪತಿ ಹಾಗೂ ಸಂಗಡಿಗರು ತನ್ನ ತಂಡದ ಪರಿಚಯದೊಂದಿಗೆ PS ಪ್ರಾಥಮಿಕ ಶಾಲೆಯ ಅಬ್ಬಾಸ್ ಅಲಿ ಡಂಬಳ್ ಹಾಗೂ ಸಂಗಡಿಗರು ತನ್ನ ತಂಡದ ಪರಿಚಯದೊಂದಿಗೆ ಮುಂದೆ ಸಾಗ್ತಾ ಇದ್ದಾನೆ. ತಬೀರಿ ಬತೇರಿ ತನ್ನ ತಂಡದ ಗೌರವ ವಂದನೆಯನ್ನು ಸಲ್ಲಿಸ್ತಾರೆ. ಪಲ್ಲವಿ ಗುಡಿಸಾಗರ್ ಹಾಗೂ ಸಂಗಡಿಗರು ತನ್ನ ತಂಡದ ಪರಿಚಯದೊಂದಿಗೆ ಮುಂದೆ ಸಾಗ್ತಾ ಇದ್ದಾರೆ. ತಂಡ GUMPS ಪ್ರಾಥಮಿಕ ಶಾಲೆ ಬಿಬಿ ಜೈರಾ ಶಾತ್ವಾಲೆ ತನ್ನ ತಂಡದ ಯಶವಂತ್ ಜಕ್ಕಲಿ ಹಾಗೂ ಸಂಗಡಿಗರು ತನ್ನ ತಂಡದ ಪರಿಚಯದೊಂದಿಗೆ. ಲಲಾಟೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಯ ಅಭಿಷೇಕ್ ಮೆಳಣ್ಣವರ್ ಹಾಗೂ ಸಂಗಡಿಗರು ತನ್ನ ತಂಡದ ಪರಿಚಯದೊಂದಿಗೆ. ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಉಮಿ ಹನಿ ಖಾದಿ ಹಾಗೂ ಸಂಗಡಿಗರು ತನ್ನ ತಂಡದ ಪರಿಚಯದೊಂದಿಗೆ ಮುಂದೆ. ಇದೀಗ ಬರ್ತಾ ಇರುವಂತಹ ತಂಡ SRB ಹಿರಿಯ ಪ್ರಾಥಮಿಕ ಶಾಲೆಯ ಮೊಹಮ್ಮದ್ ಉನ್ಮಾನ್ ಬಂಕಾಪುರ್ ಹಾಗೂ ಸಂಗಡಿಗರು ತನ್ನ ತಕಿನ್ ಮನಿಯಾರ್ ಹಾಗೂ ಸಂಗಡಿಗರು ತನ್ನ ತಂಡದ ಪರಿಚಯದೊಂದಿಗೆ ಮುಂದೆ ಸಾಗ್ತಾ ಇದ್ದಾರೆ. ನಂಬರ್ 5 ಪ್ರಾಥಮಿಕ ಶಾಲೆಯ ಮದಿಹಾ ಶೇಖ್ ಸನದಿ ಹಾಗೂ ಸಂಗಡಿಗರು ತನ್ನ ತಂಡದೊಂದಿಗೆ ಪರಿಚಯ. ಸನ್ರೈಸ್ ಪ್ರಾಥಮಿಕ ಶಾಲೆಯ ಸೃಜನ್ ಜಮಾದಾರ್ ಹಾಗೂ ತಂಡದವರು ತನ್ನ ತಂಡದ ಗೌರವ ವಂದನೆಯನ್ನ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಚನ್ನಬಸವೇಶ್ವರ ಪ್ರಾಥಮಿಕ ಶಾಲೆ ವಿನಾಯಕ್ ಹರಿಜನ್ ಹಾಗೂ ಸಂಗಡಿಗರು ತನ್ನ ತಂಡದ ಪರಿಚಯದೊಂದಿಗೆ ಮುಂದೆ. ಮಕಂದಾರ್ ಹಾಗೂ ಸಂಗಡಿಗರು ತನ್ನ ತಂಡದ ಪರಿಚಯದೊಂದಿಗೆ ಮುಂದೆ. ತಂಡ ಅಂಜುಮನ್ ಹಿರಿಯ ಪ್ರಾಥಮಿಕ ಶಾಲೆಯ ಅಬ್ದುಲ್ ಖಾದಿರ್ ಖನ್ನೂರ್ ತನ್ನ ತಂಡದ ಪರಿಚಯದೊಂದಿಗೆ. ಕೆಪಿಎಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ತೇಜಸ್ ನೀರಲಗಿ ಹಾಗೂ ಸಂಗಡಿಗರು ತನ್ನ ತಂಡದ ಪರಿಚಯದೊಂದಿಗೆ ಮುಂದೆ ಸಾಗ್ತಾ ಇದ್ದಾರೆ. ಬ್ಯಾಟ್ಸರ್ ತಂಡದ ರಜಿಯಾ ಚೂಡಿಗಾರ್ ಹಾಗೂ ಸಂಗಡಿಗರು ತನ್ನ ತಂಡದ ಪರಿಚಯದೊಂದಿಗೆ ಮುಂದೆ ಸಾಗ್ತಾ ಇದ್ದಾರೆ. ಅತ್ಯುತ್ತಮವಾದಂತಹ ಬ್ಯಾಟ್ಸರ್ ತಂಡ ಇದಾಗಿದೆ. ವಿದ್ಯಾರ್ಥಿಗಳು ಇಲ್ಲಿ ವೇದಿಕೆ ಬಲಭಾಗದಲ್ಲಿ ಅವರಿಗೆ ಇಲ್ಲಿ ಅಸೆಂಬಲ್ ಆಗ್ಲಿಕ್ಕೆ ಜಾಗವನ್ನು ಮಾಡಿಕೊಡ್ಬೇಕು ದಯಮಾಡಿ.
ಉತ್ಸವದ ಹಾರ್ದಿಕ ಶುಭಾಶಯಗಳು. ಸುಮಾರು 200 ವರ್ಷ ನಮ್ಮ ಭಾರತ ದೇಶ ಬ್ರಿಟಿಷರ್ಸ್ ಒಳಗೆ ಪರಾಧೀನ ಇತ್ತು. 15 ಆಗಸ್ಟ್ 1947ಗೆ ನಮಗೆ ಸ್ವಾತಂತ್ರ್ಯ. ಸಾಮಾನ್ಯ ನಾಗರಿಕನ ಮತ್ತು ನಮ್ಮ ತುಂಬಾ ಜಾಸ್ತಿ ಜವಾಬ್ದಾರಿ ಇದೆ. ಅಧಿಕಾರಿ ಮತ್ತು ಸಿಬ್ಬಂದಿಗಳ ಮೇಲೆ ನಿಯಮ ಪ್ರಕಾರ ಮತ್ತು ನಾಗರಿಕ ಹಿತದೃಷ್ಟಿಯಾಗಿ ಕೆಲಸ ಮಾಡೋಕ್ಕೆ ಜವಾಬ್ದಾರಿ ಇದೆ. ಛಾತ್ರಗಳ ಮೇಲೆ ಸರಿಯಾಗಿ ಓದಕ್ಕೆ ಮತ್ತು ಆಡಕ್ಕೆ ಜವಾಬ್ದಾರಿ ಇದೆ. ಶಿಕ್ಷಕರ ಮೇಲೆ ಸರಿಯಾಗಿ ಬೋಧನೆ ಕೊಡಕ್ಕೆ ಜವಾಬ್ದಾರಿ ಇದೆ. ಸಾಮಾನ್ಯರ ಮೇಲೆ ನಿಯಮ ಮತ್ತು ಕಾನೂನು ಪ್ರಕಾರ ಪಾಲಿಸಬೇಕಾಗಿದ್ರೆ ಜವಾಬ್ದಾರಿ ಇದೆ. ಅಧಿಕಾರಿಗಳು, ನಾಗರಿಕರು ನನಗೆ ತುಂಬಾ ಸಂತೋಷ ಇದೆ. ನೀವು ಎಲ್ಲರೂ ಬಂದಿದ್ರಿ ಈ ಕಾರ್ಯಕ್ರಮಕ್ಕೆ, ನಿಮ್ಮ ಎಲ್ಲರಿಗೆ ತುಂಬಾ ಹೃದಯದಿಂದ ಧನ್ಯವಾದ ಹೇಳ್ತಾ ಇದ್ದೀನಿ. ಬನ್ನಿ ಎಲ್ಲರೂ ನಮ್ಮ ದೇಶವನ್ನು ಅಭಿವೃದ್ಧಿ ಮತ್ತು ಸಂತೋಷದ ಉನ್ನತ ಎತ್ತರಕ್ಕೆ ಕೊಂಡೊಯ್ಯೋಣ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ.
Ready? Once again. Okay.
ಓಕೆ, ಇಲ್ಲಿ ನೋಡಿ. ಓಕೆ, ಸ್ವಲ್ಪ ಹಿಂದ್ ಬಾಣ. ಓಕೆ ಓಕೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಓಕೆ, ಹಿಂದ್ ಬರ್ರಿ.
ನನ್ನದು ಆಯ್ತು. ಆಖರಿ ಬಿಟ್ಟು, ಆಖರಿ ಬಿಟ್ಟು ನನ್ನದಾಗ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಗವಾರಿ ಕಾ ಗವಾರಿ.
ನನ್ನದಾಗ ಆಖರಿ.
ನನ್ನದ.
ಓಕೆ ಓಕೆ, ಇಲ್ಲಿ ನೋಡಿ. ನಗ್ರಿಪ್ಪ. One second.
ಸ್ವಲ್ಪ ಕರೆಕ್ಟಾಗಿ ಮುಂದೆ ಬಂದು ತಗೋತಾರೆ ನೋಡ್ರಿ ಚೆನ್ನಾಗಿ.
One second.